ಏ ಅವಳೆ ಅವಳೆ ಸಾಕಮ್ಮ, ಏ ಲಿಂಗಮ್ಮ, ಏ ಬರೇ ಹೊರಗೆ. ಹಾಂ, ಏನು ತಿಳ್ಕೊಂಡಿದ್ದೀರ ನೀವು? ಹಾಂ, ನನ್ನ ಫ್ಯಾಮಿಲಿ ಬಗ್ಗೆ, ಅದು ಈ ಕುಡುಕ ಮಹಾರಾಜ್ ಸೀನಪ್ಪನ ಫ್ಯಾಮಿಲಿ ಬಗ್ಗೆನೇ ನಿಮಗೆ ಅಷ್ಟೊಂದು ತಾತ್ಸಾರ ಮನೋಭಾವವೇ? ನನ್ನ ಬಗ್ಗೆ ಇರಲಿ, ನನ್ನ ತಾಯಿಯಾದ ಪುಟ್ರಂಗಮ್ಮನ ಬಗ್ಗೆ ಕೀಳು ಮಾತುಗಳನ್ನು, ಕೆಟ್ಟ ಮಾತುಗಳನ್ನು ಆಡಿದಿರಲ್ಲ, ನಿಮಗೆ ಮನಸ್ಸಾದರೂ ಹೇಗೆ ಬಂತು? ಈ ದುಷ್ಟರನ್ನು ನಾನು ಸದೆಬಡಿಯದೇ ಬಿಡಲಾರೆ. ಏಯ್ ಸಾಕಿ, ನಿಂಗಿ, ಬರೇ ಹೊರಗೆ. ಹಾಂ, ಹೋಗ್ಬಿಟ್ಟೇನು ಒಳಗೇನು ಸೌದೆ ಮೂಲೆಗೆ ಅಂಟ್ಕೊಂಬಿಟ್ಟಿದ್ದೀರಾ? ಪೇಜ್ ಇಲ್ವಾ, ಮೀಟ್ರ್ ಇಲ್ವಾ? ಬರೇ ಹೊರಗೆ.
ಬಿಡ್ಲಾ ಸೀನಪ್ಪ, ಲೇ ಸೀನಪ್ಪ, ಸುಮ್ಕಿರ್ಲ. ಹಾಂ, ಊರ್ ಮುಂದಕ್ಕೆ ಬಂದು ಇದು ಯಾಕಲ್ಲ ಹಿಂಗೆ ಕೂಗಾಡ್ತಿದ್ಯಾ? ಸುಮ್ಕಿರು, ಏನೋ ಆಗೋದಾಯತೆ, ಹೋಗೋದೋಯತೆ, ಸುಮ್ಕಿರಪ್ಪ, ಏನೋ ಮಾತಾಡೋಕೋ ಬರ್ತೀರ್ಗ.
ಗೌಡ್ರೆ, this is not your matter, don't interfere, okay? ಹಾಂ, why you interfering this matter? ಹಾಂ, ಯಾಕ್ರಿ ಬರ್ತೀರಾ? ನಿಮಗೆ ಗೊತ್ತಿಲ್ಲ ಗೌಡ್ರೆ ಇವ್ರ ವಿಚಾರ. ಇವರು ಸಾಕಮ್ಮ ಲಿಂಗಮ್ಮ ಇದಾರಲ್ಲ, ಹೆಂಗಸರು ಹೆಂಗಸರು ಸೇರ್ಕೊಂಡಾಗ ಏನು ಬೇಕಾದ್ರೂ ಮನೆಯಾಳ್ ಬುದ್ಧಿ ಮಾಡಿಬಿಡ್ತಾರೆ. ಏನು ಹೇಳ್ರಿ, ಮನೆಯಾಳ್ ಬುದ್ಧಿನ. I don't like that kind of the attitude. ಏನು ತಿಳ್ಕೊಳ್ಳಿ ಅವ್ರು ಗೌಡ್ರೆ, ನಾವೇನ್ರಿ ಮಾಡಿದ್ದೀವಿ ಮೋಸನ ಗೌಡ್ರೆ? ಹೇಳ್ರಿ ಗೌಡ್ರೆ, ಅವತ್ತು ನೀವೇ ಇದ್ರಿ. ಆ ಮದುವೆ ನಿಲ್ಲಿಸಿದೆ ಅಂತ ಹೇಳ್ಬಿಟ್ಟು ವರದಕ್ಷಿಣೆ ಇಸ್ಕೊಂತಿದ್ರು ಅಂತ, ಮದುವೆ ನಿಲ್ಲಿಸಿದೆ ಅಂತ ಹೇಳ್ಬಿಟ್ಟು ಇವರು ಸಾಕಮ್ಮನೂ ನಿಂಗಮ್ಮನೂ ಆ ಮಗಿನ ಬಾಳೆ ಹಾಳು ಮಾಡಿಬಿಟ್ಟ ಸೀನಪ್ಪ ಅಂತನ ಊರು ತುಂಬ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಅಂಥದ್ದು ನಾನೇನು ಮಾಡಿದೆ ಗೌಡ್ರೆ? ಏ ಹೇಳ್ರಿ ಗೌಡ್ರೆ, ನಾನು ಮಾಡಿತ್ತಪ್ಪ ಆ ಹೆಣ್ಮಗಿನ ಭಾಳ ಉಳಿಸಿದ್ದೀನಿ ಗೌಡ್ರೆ ನಾನು. ಯಾವ್ದಿರಲಿ ಬಿಡ್ರಿ ಗೌಡ್ರೆ, ನಿಮ್ಮ ತೆಗಿಯೋ ಮಾತು. ಏಯ್ ನಿಂಗೆ, ಏಯ್ ಸಾಕಿ, ಬರೋವರಿಗೆ.
ಹೋಗ್ಲಿ ಬಿಡ್ಲಾ, ಹೆಂಗುಸ್ರು ಬುದ್ಧಿ ಗೊತ್ತಲ್ವಲ್ಲ ನಿಂಗೆ ಸೀನಪ್ಪ? ಗೊತ್ತಿದ್ದು ಗೊತ್ತಿದ್ದು ತಿರುಗು ನೀನು ಹಿಂಗೆ ಮಾತಾಡ್ತೀಯ, ಸುಮ್ಕಿರು ಹೋಗ್ಲಿ.
ಏಯ್ ಸುಮ್ಮನೆ ಗೌಡ್ರೆ, ನಿಮಗೆಲ್ಲ ಗೊತ್ತಿಲ್ಲ ಅಂತ ನಿಮಗೆ ಹಿಂಗೆ ಹೇಳಿದ್ರೆ ಅರ್ಥ ಆಗಲ್ಲ. ಏಯ್ ಸಾಕಮ್ಮ, ನಿಂಗಮ್ಮ, ನೀವು ಹೊರಗೆ ಬರ್ತೀರಾ ಇಲ್ಲ ನಾನೇ ನಿಮ್ಮ ಒಳಗೆ ಬರಲ್ಲ? ಹಾಂ, ಬರ್ರೇ ಹೊರಗೆ.
ಇದ್ಯಾಕೆ ಸೀನಣ್ಣಯ್ಯ ಹಿಂಗೆ ಬಂದು ಹಿಂಗೆ ಕಿರ್ಸಾಡ್ತಿದ್ಯಾ ನಮ್ಮ ಮನೆ ಬಾಗಿಲಿಗೆ? ನಮ್ಮ ಅಪ್ಪರಿಗೆ ಗೊತ್ತಾದರೆ, ನಮ್ಮ ಗಂಡುಗಳಿಗೆ ಗೊತ್ತಾದರೆ ಸುಮ್ಮನೆ ಬಿಡ್ತಾರೆ ನಮ್ಮನ್ನು? ನಾವೇನು ಮಾಡಿದೀವಿ ಅಂತ ಹಿಂಗೆ ಕಿರ್ಸಾಡ್ತಿದ್ಯಾ? ಹಾಂ, ಹೋಗ್ ಸೀನಣ್ಣಯ್ಯ, ನೀನು ಹಿಂಗೆ ಮಾಡಬೇಡ.
ಅಲ್ಲಲ್ಲ, ಅಲ್ಲ ಅಲ್ಲ, ನೀವಿಬ್ಬರು ಇದ್ದೀರಲ್ಲ, ನುಸ್ಕುನಿಕಾಯಿ ಅಂತಾರೆ ನೀವು. ಹಾಂ, ಏನು ಹೇಳ್ರಿ? ನುಸ್ಕುನಿಕಾಯಿ ಅಂತಾರು. ನೀವು ಮಾಡೋದು ಗೊತ್ತಾಗಲ್ಲ, ಆದರೆ ನೋವು ಏನು ಅಂತ ಎಲ್ರಿಗೂ ಗೊತ್ತೈತಿ. ಅವ್ರ ಮನೆ ತಂದು ಇವ್ರಿಗೆ ಇಕ್ತೀರ, ಇವ್ರ ಮನೆ ತಗೊಂಡೋಗಿ ಅವ್ರಿಗೆ ಇಕ್ತೀರ. ಫಿಟ್ಟಿಂಗ್ ಮಾಸ್ಟ್ರುಗಳು ನೀವು. ಏ ಹೇಳು, ಫಿಟ್ಟಿಂಗ್ ಮಾಸ್ಟ್ರುಗಳ. ತಡೀರ ಐತೆ ನಿಮಗೆ. ನಾವು ನಿಂತ ಮಾತಾಡೋದಲ್ಲಿರೋದು ನಿಮ್ಮ ಗಂಡುಗಳು ತ ಮಾತಾಡಬೇಕು. ಹಾಂ, ಏನವ್ವ ನಿಮ್ಮ ಹೆಂಡ್ತಿರಿಗೆ ಬರೇನಾ ಬೇರೆ ಮನೆ ಚಿಂತೆನೇ ಆಗ್ಬಿಟ್ಟೈತಿ. ಯಾಕೆ ನಿಮ್ಮ ಮನೆಗೆ ಏನೋ ಕೆಲಸ ಕಾರ್ಯ ಕೊಟ್ಟಿಲ್ವೋ ಅವ್ರಿಗೆ ಅಂತ ನಿಮ್ಮ ಯಜಮಾನ್ರಿಗೆ ಕರೆದು ಕೇಳ್ತೀನಿ, ನಿಲ್ಸು. ನಿಮ್ಮ ತ ಮಾತಾಡಿದ್ರೆ ಏನು ಪ್ರಯೋಜನ ಇಲ್ಲ, ನಿಮ್ಮ ಯಜಮಾನ್ರಿಗೆ ಹೇಳ್ಬೇಕು ನಾವು ಈ ವಿಚಾರನ. ತಡೀರಿ.
ಅಯ್ಯೋ ದೇವ್ರೆ, ಬೇಡ ಕಣ್ ಸೀನಣ್ಣಯ್ಯ, ನಿನ್ನ ಕಾಲಿಗೆ ಬೀಳ್ತೀವಿ, ಬೇಡ ಸುಮ್ಕಿರು ಸೀನಣ್ಣಯ್ಯೋ, ಬೇಡ. ಅವ್ರಿಗೆ ಹೇಳ್ಬಿಟ್ರೆ ಏನಿಲ್ಲ, ತಿರ್ಗಿ ನಮ್ಮ ಅಪ್ಪಗೆ ಎಡೆ ಮಟ್ಟೆ ತಕೊಂಡೆ ಏರಿಕೆ ಬಿಡ್ತಾನೆ. ಆ ಅಪ್ಪ ಮೊದಲೇ ಸಿಟ್ಟು ನಾನು, ನೀನೇನ ಹೇಳ್ಬಿಟ್ರೆ ಏರಿಕೆ ಬಿಡ್ತಾನೆ. ಬೇಡ ಸುಮ್ಕಿರು ಸೀನಣ್ಣಯ್ಯ, ಬೇಡ ಸುಮ್ಕಿರು. ಹ್ಞೂ ಕಣ್ ಸೀನಣ್ಣಯ್ಯೋ, ಬೇಡ ಸುಮ್ಕಿರು. ಗೊತ್ತಲ್ಲ ನಮ್ಮ ಯಪ್ಪ ತಿರ್ಗೇನಿಲ್ಲ, ಹ್ಞೂ ತುಂಡು ದೊಣ್ಣೆ ತಕೊಂಡು ಮೊಣಕಾಲಿಂದ ಕೆಳಗೆ ಹೊಡ್ತಾ ಹೊಡಿತಾನೆ. ಬೇಡ ಕಣ್ ಸೀನಣ್ಣಯ್ಯ, ಹೇಳ್ಬೇಡ.
ಆಹಾ, ಗಂಡ ಅಂದರೆ ಎಷ್ಟು ಭಯ ನೋಡ್ರಿ. ನೀವೆಲ್ಲ ನಾ ಸಿನಿಮೆ ಹುಳ ಮುಳ್ಗುಟ್ದಂಗೆ ಮುಳ್ಗುಟ್ತೀರ ಅಂತ ಹೆಂಗುಸ್ರು ನೀವು. ಇಲ್ಲ, ನೀವು ಹಿಂಗೆ ಬಿಟ್ರೆ ಆಗಲ್ಲ, ಏನಾದರೂ ಒಂದು ಗತಿ ಮಾಡಲೇಬೇಕು. ಕರಿತೀನಿ ನಿಲ್ಸಿ ನಿಮ್ಮ ಗಂಡನ. ಏ ಬರ ಇಲ್ಲೋರಿಗೆ ರಮೇಶ, ಎಲ್ಲಿದೆಯೋ ರಮೇಶ, ಬರ ಇಲ್ಲೋರಿಗೆ. ನಿನ್ನ ಹೆಂಡ್ತಿಗೆ ಏನೋ ಕಲ್ಸಿದೀಯ ಬುದ್ಧಿನ, ಬರಲೇ ಬಾಲು ಬಾಲು ಲೌಡಕ್ಕೆ ಬಾಲು ಬಾರ ವರಿಗೆ.
ಸೀನಣ್ಣಯ್ಯೋ ಸೀನಣ್ಣಯ್ಯೋ, ನೀನು ಕಾಲಿಗೆ ಬೀಳ್ತೀನಿ ಕಣ್ ಸೀನಣ್ಣಯ್ಯ. ನಮ್ಮ ಯಜಮಾನ್ರು ಮಾತ್ರ ಕರಿಬೇಡ, ನಮ್ಮ ಅಪ್ಪನ ಮಾತ್ರ ಕರಿಬೇಡ. ಏನೋ ಈ ನಿಂಗಮ್ಮನ ಮಾತು ಕೇಳ್ಕೊಂಡು ಏಳು ತಿಂಬ ಕೆಲಸ ಮಾಡಿಬಿಟ್ಟಿದ್ದೀನಿ, ಇನ್ನೆಂದೂ ಹಿಂಗೆ ಮಾಡಲ್ಲ ಕಣ್ ಸೀನಣ್ಣಯ್ಯ. ಸೀನಣ್ಣಯ್ಯೋ ಕರಿಬೇಡ ಕಣ್ ಸೀನಣ್ಣಯ್ಯ, ನಮ್ಮ ಸಂಸಾರಗಳು ಹಾಳಾಗೋಗ್ತವೆ. ನಮ್ಮ ಅಪ್ಪ ಗೊತ್ತಾದ್ರೆ ನನ್ನ ಮನೆ ಒಳಗೆ ಸೇರ್ಸಲ್ಲ ಕಣ್ ಸೀನಣ್ಣಯ್ಯ. ಬೇಡ ಕಣ್ ಸೀನಣ್ಣಯ್ಯ, ಕರಿಬೇಡ. ಅಯ್ಯೋ ಸುಮ್ಕಿರಣ, ಬೇಡ.
ಲೇ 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 ಸೀನಪ್ಪ, ನಿನಗೇನ ಒಂದು ಇಷ್ಟ ನನ್ನ ಮಾನವೀಯತೆ ಐತೆ ಅನ್ಲ. ಹಾಂ, ಆ ಹೆಂಗಸ್ರು ಬಂದು ಕಾಲಿಗೆ ಬಿದ್ರು ನೀನು ಅವ್ರನ್ನ ಕ್ಷಮಿಸ್ತಿಲ್ವಲ್ಲ, ನೀನು ಎಂಥ ಕಲ್ಲು ಹೃದಯನೋ ನಿಂದು. ಹಾಂ, ಕ್ಷಮಿಸ್ಬಿಡ ಲೇ ಸೀನಪ್ಪ, ಕ್ಷಮಿಸು. ಏ ಏ ಏ ಏ ಚಿ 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 ಚಿ, ಏ ಸಾಕಮ್ಮ, ಏ ಸಾಕಮ್ಮ ನಿಂಗಮ್ಮ, ಏ ಹೇಳ್ರಮ್ಮ, ಎದರ್ರಮ್ಮ ಮೇಕೆ ನನ್ನ ಕಾಲಿಗೆ ಯಾಕಮ್ಮ ಬೀಳ್ತಾ ಇದ್ದೀರಾ ನೀವು? ಬೀಳ್ಬೇಡ್ರಿ, ಎದಳ್ರಿ. ಏನೋ ಕೆಟ್ಟ ಕೆಲಸ ಮಾಡ್ತಾ ಇದ್ದೀರಾ, ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಒಳ್ಳೆಯರಾಗ್ರಿ ಅಂತ ಹೇಳಿ ಮಾತು ಬುದ್ಧಿ ಮಾತು ಹೇಳಿದೆ ಅಷ್ಟೇ.
ಎದ್ದೇಳ್ರಮ್ಮ. ನನ್ನ ಕಾಲಿಗೆ ಬಿದ್ದು ನೀವೇಗೆ ನಮಸ್ಕಾರ ಮಾಡಿರುವಿ ತಾಯಿ. ಹೆಣ್ಣು ಮಕ್ಕಳು ದೇವತೆಗೆ ಸಮಾನರು. ನನ್ನ ಈ ಕುಡುಕ ಅನಿಷ್ಟ ಮಹಾರಾಜನ ಕಾಲಿಗೆ ಬಿದ್ದು ನನಗೇಕೆ ಪಾಪವನ್ನು ಕರ್ಮವನ್ನು ತಗುಲಿ ಹಾಕಿ ಹೋಗುವಿರಿ ತಾಯಿ? ಬೇಡಮ್ಮ, ಬೇಡ, ಸಾಕಮ್ಮ. ಎದ್ದಳಮ್ಮ ಮೇಲೆ, ದಿಂಗಮ್ಮ ಎದ್ದಳಮ್ಮ. ಇನ್ನು ಮುಂದಾದರೂ ಒಳ್ಳೆ ಬುದ್ಧಿಯನ್ನು ಕಲಿತು ಸುಖವಾಗಿ ಸಂತೋಷವಾಗಿರಿ. ಯಾರಿಗೂ ಮನೆಯಲ್ಲಿ ಕೆಲಸ ಮಾಡ್ಕೊಬೇಡಿ. ಎದ್ದೇಳ್ರಮ್ಮ, ಎದ್ದೇಳ್ರಿ.
ಸೀನಣ್ಣಯ್ಯೋ, ನೀನು ನಮ್ಮ ಗಂಡುಗಳಿಗೆ ಹೇಳಲ್ಲ ಅಂತ ಹೇಳಿರಿ, ನಾವು ಎದ್ದೇಳ್ತೀವಿ. ಅಲ್ಲಿವರೆಗೂ ಎದ್ದೇಳಲ್ಲ. ನಮ್ಮ ಗಂಡುಗಳಿಗೆ ಹೇಳ್ಬೇಡ ಸೀನಣ್ಣಯ್ಯ, ಹೇಳ್ಬೇಡ. ಏನನೋ ತಪ್ಪು ಮಾಡ್ಬಿಟ್ವಿ. ಹಾಂ, ಕೆಟ್ಟ ಮನಸ್ಸು ಕೆಟ್ಟ ಬುದ್ಧಿ, ತಪ್ಪು ಮಾಡ್ಬಿಟ್ವಿ. ಇನ್ನೆಂದು ಯಾರಿಗೂ ಕೇಡು ಬಯಸಲ್ಲ, ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡಲ್ಲ, ಯಾರಿಗೂ ಪಿಟ್ಟಿಂಗ್ ಇಕ್ಕಲ್ಲ ನಾವು. ಹಾಂ, ನಮ್ಮನ್ನು ಕ್ಷಮಿಸ್ಬಿಡು ಸೀನಣ್ಣಯ್ಯೋ.
ಏ ಮಿಸ್ಟರ್ ಗೌಡ್ರೆ, I can't to speak with them, I can't speak with them. Please ನೀವೇ ಏನಾದರೂ ಮಾತಾಡಿ ಅವ್ರ ಹತ್ರ ಸಮಾಧಾನ ಮಾಡಿರಿ ಗೌಡ್ರೆ. ಇವರು ಮಾಡಬಾರದ ಪಾಪ ಕರ್ಮಗಳನ್ನೆಲ್ಲ ಮಾಡಿದ್ದಾರೆ. ಊರಾಗದೆಷ್ಟೋ ಹೆಣ್ಮಕ್ಳು ಭಾಳ ಹಾಳು ಮಾಡಿದ್ದಾರೆ ಇವರು. ನನಗೆ ಇವ್ರ ಮಖ ನೋಡೋಕ್ಕೂ ಇಷ್ಟ ಇರಲಿಲ್ಲ. ಏನಾದರೆ ಬಂದು ಕಾಲಿಗೆ ಬಿದ್ದುಬಿಟ್ರಲ್ಲ ನನ್ನ ಕಾಲಿಗೆ, ನನ್ನ ಮನಸ್ಸು ಕರಗೋಗ್ಬಿಡುತ್ತೆ ಗೌಡ್ರೆ. ಅದರಿಂದಾಗಿ ನೀವೇ ಅವ್ರ ಹತ್ರ ಮಾತಾಡಿ, ನಾನೇನೋ ಮಾತಾಡಲ್ಲ.
ಏ ಅಮ್ಮಯ್ಯ, ಸಾಕಮ್ಮ, ನಿಂಗಮ್ಮ, ಕೇಳಿಸ್ಕೊಂಡ್ರೆ ನಮ್ಮ ಸೀನಪ್ಪನ ಮಾತ? ಸೀನಪ್ಪಗೆ ಯಾರಿಗೂ ಕೆಟ್ಟದ್ದು ಮಾಡಬೇಕು, ಕೇಡು ಬಯಸ್ಬೇಕು ಎಂಬ ಮನ್ಸಿಲ್ಲ ಅವನಿಗೆ. ಹಾಂ, ಅವನು ಎಂಥ ಮನ್ಸ ಅಂತ ನನಗೆ ಗೊತ್ತೈತಿ. ಈ ಊರಿನ ಗೌಡಾಗಿ ನನಗೆ ಗೊತ್ತೈತೆ ಅವನು ಎಂಥ ಒಳ್ಳೆ ಮನ್ಸ ಅಂತಾನೆ. ಇನ್ಮೇಲಾದ್ರೂ ಒಳ್ಳೆತನದಿಂದ ಬದುಕ್ಬೇಕು ನೀವು. ಅದನ್ನ ಬಿಟ್ಟು ಆ ಪುಟ್ರಂಗಜ್ಜಿ ಮನೆ ಏನಾತು, ಪ್ರಮೀಳಮ್ಮನ ಮನೆ ಏನಾತು, ಸವಿತಮ್ಮನ ಮನೆ ಏನಾತು ಅಂತಾನ ಅವ್ರವ್ರ ಮನೆ ವಿಚಾರಕ್ಕೆ ನೀವು ಮೂಗು ತೂರಿಸ್ಕೊಂಡು ಹೋಗಿ ಸಂಸಾರಗಳ್ನ ಹಾಳು ಮಾಡಬಾರ್ದು. ಇವತ್ತೇ ಹೇಳ್ತಾ ಇದ್ದೀನಿ, ನಿಮ್ಮನ್ನು ಕ್ಷಮಿಸವನೇ ಸೀನಪ್ಪ. ಇನ್ನು ಒಳ್ಳೆತನದಿಂದನ ಬುದ್ಧಿ ಕಲ್ತ್ಕೊಂಡು ಒಳ್ಳೆಯ ಜೀವನನ ನಡ್ಸ್ಕೊಂಡು ಹೋಗ್ರಿ. ಇವತ್ತು ಹೇಳ್ತಾ ಇದ್ದೀನಿ. ಇನ್ನೊಂದು ತಿರ್ಗಿ ಹೆಂಗನ ಹಂಗು ಹಿಂಗು ಮಾಡಿ ಅವ್ರಿವ್ರ ಸಂಸಾರ ಹಾಳು ಮಾಡಕ್ಕೆ ಹೋಗಿಬಿಟ್ರೆ ತಿರುಗಿ ಸೀನಪ್ಪ ಬರ್ತಾನೆ ಅಷ್ಟೇ ನಿಮ್ಮ ಮನೆ ಬಾಗಿಲಿಗೆ.
ಸರಿ ಕಣ್ ಗೌಡ್ರೆ, ಆತು, ನೀವು ಹೇಳ್ದಂಗೆ ಕೇಳ್ತೀವಿ. ಇನ್ನು ನಮ್ಮ ಪಾಡಾತು, ನಾವಾತು, ನಾವು ಯಾರ ಮನೆ ವಿಚಾರಕ್ಕೂ ನಾವು ಹೋಗಲ್ಲ. ಇನ್ನು ಹಂಗೇನಾದ್ರು ತಪ್ಪು ಕೆಲಸ ಮಾಡಿರಿ, ನೀವು ಏಳು ತಿಂದು ನಮ್ಮ ಮಕ್ಕ ಉಗಿದ್ಬಿಡ್ರಿ ಗೌಡ್ರೆ. ಹ್ಞೂ.